ಬಿ ಕೋದಂಡರಾಮ, ಮೈಸೂರು ಜಿಲ್ಲಾ ಲಾರಿ ಮಾಲೀಕರ ಒಕ್ಕೂಟದ ಅಧ್ಯಕ್ಷರು, ಮತ್ತು ನಮ್ಮ ಸಹಪಾಠಿಗಳು ಅಂದರೆ ಪ್ರಕಾಶ್ ಪೆರೇರ ಉಪಾಧ್ಯಕ್ಷರು, ಕಾರ್ಯದರ್ಶಿ ಅಭಿಷೇಕ್, ನಾವು ಮೂರು ಜನ ಇದ್ದೀವಿ. ಈಗ ನಾವು ಇವತ್ತು ಏನು ಪತ್ರಿಕಾ ಹೇಳಿಕೆ ಕೊಟ್ಟು ಅಂದರೆ, ಕೇಂದ್ರ ಸರ್ಕಾರದಿಂದ ಅಮಿತ್ ಶಾರವರು ಚಾಲಕರು ಅಪಘಾತವಾದರೆ ಹತ್ತು ವರ್ಷ ಜೈಲು, ಏಳು ಲಕ್ಷ ದಂಡ ಅಂತ ಹಾಕಿದ್ದಾರೆ. ಅಪಘಾತ ಅನ್ನೋ ಅರ್ಥಕ್ಕೆ, ಅಪಘಾತ ಅಂದರೆ ಆಗಬೇಕಾದ್ರೆ ಯಾರೂ ಉದ್ದೇಶಪೂರ್ವಕವಾಗಿ ಮಾಡಲ್ಲ, ಅನಿರೀಕ್ಷಿತವಾಗಿ ಆಗುವ ಒಂದು ದುರ್ಘಟನೆಗೆ ಅಪಘಾತ ಅನ್ನುವುದು. ಆದ್ದರಿಂದ ಅದಕ್ಕೆ ಈ ಏನು ಈ ಕೊಲೆ ಮಾಡಿದವ್ರಿಗೆ ಕೊಟ್ಟಂಥ ಶಿಕ್ಷೆ ಕೊಟ್ಟರೆ, ಇಲ್ಲ ಉಗ್ರಗಾಮಿಗಳಿಗೆ ಕೊಟ್ಟಂಥ ಶಿಕ್ಷೆ ಕೊಟ್ಟರೆ ಚಾಲಕರು ಇನ್ನು ಮುಂದೆ, ಯಾಕೆಂದರೆ ವಾಹನಗಳು ಹೆಚ್ಚಿಗೆ ಇವೆ, ಚಾಲಕರು ಕಡಿಮೆ ಇದ್ದಾರೆ ಇಡೀ ಇಂಡಿಯಾದಲ್ಲಿ. ಈಗಿರುವಾಗ ಅವ್ರೇನು ಮಾಡ್ತಾರೆ, ಇಂಥ ಕಠಿಣ ಕಾನ್ ಕಾನೂನು ಇರುವಾಗ ಬೇಡಪ್ಪ ಬೇರೆ ವೃತ್ತಿಗೆ ಹೋಗ್ತೀವಿ ಅಂತಾರೆ. ಯಾವುದೇ ಸರಕು ಸಾಮಾನುಗಳಾಗಲಿ ರೈತಂದಾಗಲಿ ಪದಾರ್ಥ ಹೋಗ್ಬೇಕಾದ್ರೆ ಲಾರಿಗಳಿಲ್ದವ್ರು ಯಾವುದೇ ಸಾಧ್ಯ ಇಲ್ಲ. ಇದನ್ನು ಯೋಚನೆ ಮಾಡಿ ಕೇಂದ್ರ ಸರ್ಕಾರ ತೀರ್ಮಾನ ತಗೋಬೇಕು ಮತ್ತು ಚರ್ಚೆ ಮಾಡಬೇಕು. ಯಾವ್ದು ಮಾಡಿದ್ರು ಒಳ್ಳೆಯದು, ಯಾವ್ದು ಮಾಡಿದ್ರು ಕೆಟ್ಟದು ಅಂತ ಚರ್ಚೆ ಮಾಡಿ ಅವರು ತೀರ್ಮಾನ ತಗೋಬೇಕು. ತಗೊಂಡಿರೋ ತೀರ್ಮಾನದಿಂದ ಚಾಲಕ ವರ್ಗ ನಶಿಸಿ ಹೋಗ್ತಾರೆ. ಅವರು ಚಾಲಕ ವರ್ಗ ಇಲ್ಲ ಅಂದರೆ ನಾವು ಟ್ರಾನ್ಸ್ಪೋರ್ಟ್ಗಳು ನಡ್ಸೋಕ್ಕಾಗೋಲ್ಲ. ಕೂಡಲೇ ಕೇಂದ್ರ ಸರ್ಕಾರ ಇವತ್ತು ಪತ್ರಿಕೆ ಹೇಳಿಕೆ ಮಾಡೋದು ಯಾತಕ್ಕೆ ಅಂದರೆ, ಕೇಂದ್ರ ಸರ್ಕಾರ ನಾವೇನು ಮೈಸೂರು ಜಿಲ್ಲೆಯಿಂದ ನಾವು ಒಗ್ಗಟ್ಟಾಗಿ ಎಲ್ಲ ಸೇರಿ ಪತ್ರಿಕೆ ಹೇಳಿಕೆ ಕೊಟ್ಟು ಅಂದರೆ, ನ್ಯಾಯಯುತವಾಗಿ ನಮ್ಮ ಏನು ಈ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕು. ಇಲ್ಲಾಂದ್ರೆ ಮುಂದೆ ಹತ್ತನೇ ತಾರೀಕು ಒಂದು ಸಭೆ ಕರೆದಿದ್ದೀನಿ, ಜಿಲ್ಲಾ ಲಾರಿ ಮಾಲೀಕರ ಸಭೆ. ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡು ಉಗ್ರವಾಗಿ ಮುಂದಕ್ಕೆ ಹೋರಾಟ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಮೈಸೂರಿನವರು ಶಾಂತಿ ಪ್ರಿಯರು, ಆದಷ್ಟು ಗಲಾಟೆ ಇಲ್ದಂಗೆ ಸಾರ್ವಜನಿಕರಿಗೆ ತೊಂದರೆ ಇಲ್ದಂಗೆ ನಾವು ಮಾಡಬೇಕು ಹೋರಾಟ ಅಂತ ನಮ್ಮ ಇಷ್ಟ. ಅದಕ್ಕಾಗಿ ಇವತ್ತು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೆ ಮನವಿನೂ ಕೊಡ್ತೀವಿ, ಕೇಂದ್ರ ಸರ್ಕಾರಕ್ಕೆ ಸೂಚಿಸಿ ಅಂತ. ಮತ್ತು ನಿಮ್ಮ ಮಾಧ್ಯಮಗಳ ಪ್ರಕಾರನೂ ಅವ್ರಿಗೆ ಹೋಗುತ್ತೆ. ಇವತ್ತು ಚಾಲಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಹುಣಸೂರು ಲಾರಿ ಮಾಲೀಕರು, ಪ್ರತಿ ಚಾಮರಾಜನಗರ, ನರಸೀಪುರ ಇವರೆಲ್ಲ ಭಾಗವಹಿಸಿದರು. ಅವ್ರು ಭಾಗವಹಿಸಿದರೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಚಾಲಕ ವರ್ಗನೂ ನಮಗೆ ಆ ಅಸೋಸಿಯೇಷನ್ ಅವ್ರಿಗೆ ಅನ್ಯಾಯ ಆಗಿರೋದ್ರಿಂದ ಬೆಂಬಲ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಇಲ್ಲದವ್ರೆ ಮುಂದೆ ಆಗೇನಾಗುತ್ತೆ ಅಂದರೆ, ಚಾಲಕರು ಅಂದರೆ ಈಗ ಅಕಸ್ಮಾತ್ ನೀವು ಮೀಡಿಯಾದವ್ರು ಇರ್ಬೋದು, ಮತ್ತೊಬ್ಬರು ಇರ್ಬೋದು, ನೀವು ಓಡಿಸೋ ವಾಹನನೂ ಅಷ್ಟೇ, ಸ್ಕೂಟ್ರಿ ಆಗ್ಬೋದು, ಕಾರೇ ಆಗ್ಬೋದು, ಅದಕ್ಕೂ ಇದೇ ಕಾನೂನು ಬರುತ್ತೆ. ಇದು ತಪ್ಪಿದು ಯೋಚನೆ ಮಾಡಿ ಸರ್ಕಾರ ಕೂಡಲೇ ಇದನ್ನು ರದ್ದು ಮಾಡಬೇಕು. ಇಲ್ಲಾಂದರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಕಾನೂನು ಹಿಂದೆ ಇತ್ತಾ, ಈಗ ಹೊಸದಾಗಿ ಮಾಡಿರೋದಾ?
ಹಿಂದೆ ಇಲ್ಲ, ಈಗ ಹೊಸ್ದಾಗಿ ಮಾಡಿರೋದು.
ಅದು ಏನು?
ಏನು ಉದ್ದೇಶಕ್ಕೆ ಸರ್
ಅಮಿತ್ ಶಾ ಅದೇ ಗೊತ್ತಿಲ್ಲ. ಯಾಕೆಂದರೆ ಯಾರೋ ಒಬ್ಬರು ಕಳ್ಳರಿದ್ದ ಕ್ಷಣಕ್ಕೆ ಇಡೀ ಮೈಸೂರೇ ಕಳ್ಳರಿಲ್ಲ. ಆ ರೀತಿಯಲ್ಲಿ ಯಾರೋ ಒಬ್ಬ ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಎಲ್ರಿಗೂ ಬಲಿ ಕೊಡೋದಲ್ಲ. ಯಾಕೆಂದರೆ ಈ ಸಾರಿಗೆ ಉದ್ಯಮದಲ್ಲಿ ಚಾಲಕ ಇಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗೋಲ್ಲ. ಇಲ್ಲಾಂದರೆ ರೋಬೋಟ್ ತರಬೇಕಾಗ್ತದೆ. ರೋಬೋಟೇ ಕೆಲವು ಸಮಯ ಮರ್ಡ್ರು ಮಾಡಿದೆ, ನಾವು ಮೀಡಿಯಾದಲ್ಲಿ ನೋಡಿದ್ದೀವಿ. ದಯವಿಟ್ಟು ಏನು ಕಾನೂನು ಮಾಡಿದ್ದಾರೆ ಇದನ್ನು ಬದಲಾವಣೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಲಾರಿ ಮಾಲೀಕರು ಅಂದ್ರೆ ಅವರು ಓಡಿಸೋರು ಕೂಡ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾರೆ, ಅದನ್ನ ಎಷ್ಟು ಮಟ್ಟಿಗೆ?
ಅದು ಎಲ್ಲೋ ಈಗ ಎಲ್ಲ ಕಡೆಯೂ ಅಷ್ಟೇ, ಏನೋ ಒಂದು ಗ ದುರ್ಘಟನೆ ಆಗುತ್ತೆ. ದುರ್ಘಟನೆ ಆದಾಗ ಅದು ಕ್ರಮ ತಗೊಳ್ಳಿ, ನಾವು ಬೇಡ ಅನ್ನೋಲ್ಲ, ಯಾರೇ ಆಗಲಿ. ಒಂದು ಉದಾಹರಣೆಗೆ ಹೇಳ್ತೀನಿ, ಒಂದು ಕಡೆ ಈಗ ನಾವು ಇಡೀ ಮೈಸೂರಿಂದ ಬಾಂಬೆಗೆ ಹೋಗ್ತೀವಿ, ಗುಜರಾತ್ಗೆ ಹೋಗ್ತೀವಿ, ಡೆಲ್ಲಿಗೆ ಹೋಗ್ತೀವಿ, ಕಾಶ್ಮೀರಕ್ಕೆ ಹೋಗ್ತೀವಿ. ಆ ಊರಲ್ಲಿ ಅಪಘಾತ ಆದರೂ ರಸ್ತೆಯಲ್ಲಿ, ಹೈವೇನಲ್ಲಿ ನಮಗೆ ಆ ಊರು ಯಾವುದು, ಜಾಗ ಯಾವುದು, ಈ ರಸ್ತೆ ಯಾವುದು, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗೋಲ್ಲ. ಆಗ ಅವನು ಏನು ಮಾಡ್ತಾನೆ, ಅಕಸ್ಮಾತಲ್ಲಿ ಸ್ಥಳೀಕರು ಮುತ್ಕೊಂಡು ಹೊಡಿತಾರೆ ಅನ್ನೋ ಉದ್ದೇಶಕ್ಕೆ ಅವ್ನು ತಪ್ಪಿಸ್ಕೊಂಡು ಹೋಗಿ ಸ್ಟೇಷನ್ಗೆ ಹೋಗ್ತಾನೆ. ಅದನ್ನು ಹಿಟ್ ಆ್ಯಂಡ್ ರನ್ ಅಂದ್ಬಿಟ್ಟಿದ್ದೇನೆ ಕೇಸ್ ಮಾಡೋರು, ಅದು ತಪ್ಪಾಗುತ್ತೆ. ಅವನಿಗೂ ಜೀವ ಭಯ ಇರುತ್ತೆ. ತಾವೆಲ್ಲ ನೋಡಿರಬೇಕು, ಚಾಲಕ ಅಂದರೆ ಒಂದು ಬೆಕ್ಕು, ನಾಯಿ, ಹಸು ಇದನ್ನು ತಪ್ಸಕ್ಕೆ ಹೋಗಿ ಅವನೇ ಹಲವಾರು ಸಮಯ ಆಕ್ಸಿಡೆಂಟ್ಗಳಾಗಿವೆ. ಉದ್ದೇಶಪೂರ್ವಕವಾಗಿ ಯಾರೂ ಆಕ್ಸಿಡೆಂಟ್ ಮಾಡೋಕ್ಕೋಗಲ್ಲ. ಆಕ್ಸಿಡೆಂಟ್ ಅನ್ನೋ ಪದಕ್ಕೆ ಅರ್ಥನೇ ಬೇರೆ ಇದೆ. ದಯವಿಟ್ಟು ಅದನ್ನು ಯೋಚನೆ ಮಾಡಿ ತಪ್ಪಿತಸ್ಥರಿಗೆ ನಿಜವಾಗ್ಲೂ ತಪ್ಪು ಮಾಡಿದವ್ರು ಶಿಕ್ಷೆ ಕೊಡಲಿ, ನಾವು ಬೇಡ ಅನ್ನೋಲ್ಲ. ಈ ಚಾಲಕ ವರ್ಗಕ್ಕೆ ಏನು ತೊಂದರೆ ಇದೆ ಈಗ ಬಂದಿರೋ ಕಾನೂನಿಂದ ಅದನ್ನು ನಿವಾರಣೆ ಮಾಡಬೇಕು ಅಂತ ಈ ಮುಖಾಂತರ ಬೇಡ್ಕೊಳ್ತೇನೆ.
ಬೇಡಿಕೆ ಏನೋ ಇಟ್ಟಿದ್ದೀರಾ ಅಂತಿದ್ರಿ
ಬೇಡಿಕೆ ಅಂದರೆ ಏನಿಲ್ಲ, ಈಗ ಹೈವೇಗಳಲ್ಲಿ ಅಪಘಾತ ಆಗೋದಕ್ಕೆ ಕಾರಣ ಇದೆ ಮೇಡಮ್. ಒಂದು ಹೇಳ್ತೀನಿ ಕೇಳಿ. ಈಗ ಮೈಸೂರು ಟು ಬೆಂಗಳೂರು ಟೋಲ್ ದುಡ್ಡು ತಗೊಂಡು ನಮ್ಮನ್ನು ಬಿಡ್ತಾರೆ ಗಾಡಿಗಳನ್ನ. ಒಬ್ಬ ಚಾಲಕ ಒಂದ ಮಾಡಲಿಕ್ಕೋ ಎರಡ ಮಾಡಲಿಕ್ಕೋ ಎಲ್ಲರೂ ರಸ್ತೆ ಇದೆಯಾ ಮೇಡಮ್? ಇಲ್ಲಿಂದ ಕಂಟಿನ್ಯೂ ಅವನು ತ್ರೀ ಅವರ್ಸ್ ಹೋಗಬೇಕಾದ್ರೆ ಅವನಿಗೆ ಬೇರೆ ದೇಶಕ್ಕೆ ಹೋಗಿ ಮತ್ತೊಂದಿರುತ್ತೆ, ಅವ್ನು ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನಾ? ಅದಕ್ಕೂ ಒಂದು ಫೈನ್ ಹಾಕ್ತಾರೆ, ಹೈವೇನಲ್ಲಿ ನಿಲ್ಲಿಸ್ಬಾರ್ದು ಅಂತ. ಏನು ಆಮೇಲೆ ಅವನೇನು ಒತ್ತಡ ಇರುತ್ತೆ, ಫ್ರೆಶ್ ಆಗಬೇಕು ಅವನು ಚಾಲಕ ಡ್ರೈವ್ ಮಾಡುವಾಗ, ಅದಕ್ಕೂ ಜಾಗ ಇಲ್ಲ. ಈ ಅಪಘಾತಗಳಾಗಬೇಕಾದ್ರೆ ಹಲವಾರು ಕಾರಣ ಇದೆ, ಅದನ್ನು ನಿವಾರಣೆ ಮಾಡಲಿ ಮೊದಲು, ಆಮೇಲೆ ಇದಕ್ಕೆ ಬರಲಿ. ಉದಾಹರಣೆಗೆ ಹೇಳ್ತೀನಿ, ಹಲವು ಲಾರಿಗಳನ್ನು ನೀವು ನೋಡಿದ್ದಂಗೆ ಇನ್ನೋವಾ ಕಾರ್ಗಳು ಅವೆಲ್ಲ ಪ್ರ ಪ್ರವಾಸಿ ಕಾರ್ಗಳು ನಿಂತಿರ್ತದೆ ಎಲ್ಲಿ ಶ್ರೀರಂಗಪಟ್ಟಣ ಸೇತುವೆ ಹತ್ರ. ಯಾಕೆ ನಿಂತ್ಕೊಳ್ತೇವೆ ಅಂದರೆ ಅವನು ಬಹಿರ್ದೇಶಕ್ಕೆ ಹೋಗಿರ್ತಾನೆ. ಇವರು ನೈಟ್ ಬಂದವರು ಹೊಡೆದು ಆರಾರು ಜನ ಸತ್ತಿರೋದು ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಇದು ಕಾರಣ ಯಾರು? ಸರ್ಕಾರ ಕಾರಣ. ಯಾತಕ್ಕೆಂದರೆ ಅವರು ಚಾಲಕನಿಗೆ ಒಂದೊಂದು ಗಂಟೆಗೆ ರೆಸ್ಟ್ ರೂಮು ಇವೆಲ್ಲ ಇದ್ದರೆ ಅವನು ಫ್ರೆಶ್ ಆಗಿ ಹೋಗೋಕ್ಕೆ ಅವಕಾಶ ಇದ್ದರೆ ಈ ಅಪಘಾತಗಳು ಕಡಿಮೆ ಆಗ್ತವೆ. ನಾನು ಸರ್ಕಾರನ ಒತ್ತಾಯ ಮಾಡೋದು ಈ ರೀತಿ ಆಗೋ ಅನಾಹುತನ ಕಡಿಮೆ ಮಾಡಬೇಕು. ಮತ್ತು ಎ ಸಿ ಹಾಕಿದ್ದಾರೆ ಫಾರಿನ್ ಥರ ಲಾರಿಗಳಿಗೆ ಕಂಪಲ್ಸರಿ. ಎ ಸಿ ಮಾಡೋ ಬದಲು ಈ ಕ್ಯಾಮ್ರಾಗಳು ಫಿಟ್ ಮಾಡಿದ್ರೆ ಆ ನಿಜವಾಗ ಅಪಘಾತ ಹೇಗಾಯಿತು, ಯಾರಿಂದ ಆಯಿತು, ಅವ್ರಿಗೆ ಶಿಕ್ಷೆ ಕೊಡಲಿ, ನಾವು ಬೇಡ ಅನ್ನೋಲ್ಲ. ಇದನ್ನು ತರಲಿ ಅಂತ ನಾನು ಕೇಂದ್ರ ಸರ್ಕಾರ ಒತ್ತ ಒತ್ತಾಯ ಮಾಡ್ತೀನಿ ಮೇಡಮ್.
ಸಭೆ ಅಷ್ಟೇ ಹತ್ತನೇ ತಾರೀಕು.
ಹೌದು, ಹತ್ತನೇ ತಾರೀಕು ಸಭೆ ಕರಿತೇನೆ.
Nandini, Bharat news T V, Mysuru.